ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಫ್ರೀ ಕೋಚಿಂಗ್ಗೆ ಅರ್ಜಿಯನ್ನು ಕರೆದಿರುವಂಥದ್ದು. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ ಬೀದರ್, ರಾಯಚೂರು, ಕಲಬುರಗಿ, ಯಾದಗಿರಿ ಮತ್ತು ಬಳ್ಳಾರಿ, ಕೊಪ್ಪಳ ಈ ಜಿಲ್ಲೆಗಳ ಒಂದು ಅಭ್ಯರ್ಥಿಗಳು ಯಾರೆಲ್ಲ KAS ಮತ್ತು IAS ಹುದ್ದೆಯ ಆಕಾಂಕ್ಷಿಗಳಿದ್ದೀರಾ, ನಿಮಗೆಲ್ಲರಿಗೂ ಕೂಡ ಸರ್ಕಾರದ ವತಿಯಿಂದ ಫ್ರೀ ಕೋಚಿಂಗನ್ನು ಕೊಡೋದಕ್ಕೆ ಒಂದು ಪರೀಕ್ಷೆಯನ್ನು ನಡೆಸ್ತಾರೆ. ಸೊ ಆ ಪರೀಕ್ಷೆಗೆ ಮುಂಚಿತವಾಗಿ ನೀವು ಒಂದು ಅರ್ಜಿಯನ್ನು ಹಾಕಬೇಕು. ಅದಕ್ಕೆ ಈಗಾಗಲೇ KEA ಅವರು ಆನ್ಲೈನ್ ಅಪ್ಲಿಕೇಶನನ್ನು ಕರೆದಿದ್ದರು. ಅದು ನಿನ್ನೆಗೆ ಕೊನೆಯ ದಿನಾಂಕ ಇತ್ತು. ಆ್ಯಂಡ್ ನಾಳೆಗೆ ಇವತ್ತಿಗೆ ಆನ್ಲೈನ್ ಫೀಸ್ ಕಟ್ಟೋದಕ್ಕೆ ಕೊನೆಯ ಅವಕಾಶ ಇತ್ತು. ಬಟ್ 750 ರೂಪಾಯಿ ಫೀಸ್ ಇತ್ತು GM ಅವರಿಗೆ. ಸೊ OBC ಅವರಿಗೆ ಅದು ತುಂಬ ಹೊರೆ ಆಗ್ತಾ ಇರೋದ್ರಿಂದ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಫೀಸನ್ನು ಕಮ್ಮಿ ಮಾಡಿ ಅಂತ. ಆ್ಯಂಡ್ ಅಗೇನ್ ಇನ್ನೊಂದು ರಿಕ್ವೆಸ್ಟ್ ಇದ್ದಿದ್ದು ಸರ್ವರ್ ಬ್ಯುಸಿ ಬರ್ತಾ ಇದ್ರಿಂದ ಅಗೇನ್ ಆ್ಯಂಡ್ ಅಗೇನ್ ಅರ್ಜಿ ಹಾಕೋದಕ್ಕೆ ಸಮಸ್ಯೆ ಆಗ್ತಾಯಿತ್ತು. ಸೊ ಅದನ್ನು ಕೂಡ ಡೇಟ್ ಎಕ್ಸ್ಟೆಂಡ್ ಮಾಡಿ ಅಂತ ಕೇಳಿದರು. ನಮ್ಮ ಕಲಬುರಗಿಯ DC ಅವರ ಒಂದು ಆದೇಶ ಆ್ಯಂಡ್ ಅವರ ರಿಕ್ವೆಸ್ಟ್ ಮೇರೆಗೆ KEA ಅವರು ಕಂಪ್ಲೀಟಾಗಿ ಅದು ಫೀಸನ್ನು ಏನಿತ್ತು ಅದು 750 ರೂಪಾಯಿ, ಆ ಫೀಸನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅಂದರೆ ಅರ್ಜಿಯನ್ನು ಸಲ್ಲಿಸುವಂಥವ್ರಿಗೆ ಕಂಪ್ಲೀಟಾಗಿ ಶುಲ್ಕದ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕುವಂಥ ದಿನಾಂಕವನ್ನು 22ನೇ ತಾರೀಕಿನವರೆಗೂ ವಿಸ್ತರಣೆಯನ್ನು ಮಾಡಿದ್ದಾರೆ. 22ನೇ ತಾರೀಕು ಮಧ್ಯಾಹ್ನ 3 ಗಂಟೆವರೆಗೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಯಾರಿಗೂ ಕೂಡ ಫೀಸ್ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಇದು ಒಂದು ಒಳ್ಳೆಯ ನಿರ್ಧಾರ. ಈ ನಿರ್ಧಾರವನ್ನು ಎಲ್ಲರೂ ಕೂಡ ಗೌರವಿಸೋಣ. ಆ್ಯಂಡ್ ಅಗೇನ್ ನಾನ್ HKದು ಫ್ರೀ ಕೋಚಿಂಗ್ದು ಯಾವಾಗ ಬಿಡ್ತಾರೆ ಆನ್ಲೈನ್ ಅಪ್ಲಿಕೇಶನ್ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಅದು ಶಾರ್ಟ್ಲಿ ಏನು ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಅದು ಕೂಡ ಅಪ್ಲಿಕೇಶನ್ ಕರೀತಾರೆ. ಸೊ ಇದು ಎನಫ್ ಆಗಿ ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ನಾನ್ HKದು ಕೂಡ ಬಿಡ್ತಾರೆ. ಬಟ್ HKದು ಯಾರೆಲ್ಲ ಈಗ ಆಸ್ಪಿರೆಂಟ್ಸ್ ಇದ್ದೀರಾ, ಈ ಒಂದು ಪರೀಕ್ಷೆಯನ್ನು ಬರೆಯುವಂಥವ್ರು ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ಕಾರಣ 22ಕ್ಕೆ ಅರ್ಜಿಯನ್ನು ಸಲ್ಲಿಸೋದು ಕೊನೆ ಆದಮೇಲೆ ಡೇಟು 31ಕ್ಕೆ ಪರೀಕ್ಷೆ ಇಟ್ಟಿದ್ದಾರೆ. ಬಟ್ ಅದು ಕೂಡ ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿದೆ. ಆ್ಯಂಡ್ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತಂದರೆ ಇದು ವಸತಿ ಸಹಿತ ತರಬೇತಿಗೆ ಒಂದು ನಿಮಗೆ ಆಯ್ಕೆ ಮಾಡ್ತಾರೆ. ಒಟ್ಟು ಎರಡು ರೀತಿಯಾದಂಥ ಅವಕಾಶಗಳು ನಿಮಗೆ ಇಲ್ಲಿ ಸಿಗುತ್ತೆ, IASಗೆ ಮತ್ತು KASಗೆ. IASಗೆ ಒಟ್ಟು 100 ಸೀಟ್ಗಳು ಅವೈಲೇಬಲ್ ಇದ್ದರೆ, KAS ಒಂದು ಆಕಾಂಕ್ಷೆಗಳಿಗೆ ಒಟ್ಟು 400 ಸೀಟ್ಗಳು ನಿಮಗೆ ಫ್ರೀ ಕೋಚಿಂಗಲ್ಲಿ ಆಯ್ಕೆಯಾದವ್ರಿಗೆ ಇರುತ್ತೆ. free coaching ಆಯ್ಕೆಯಾದವರಿಗೆ ವಿವಿಧ ನಗರಗಳು, ಬೆಂಗಳೂರು ಆಗಿರ್ಬೋದು, ಧಾರವಾಡ ಮತ್ತು ದೆಹಲಿ ಮುಂತಾದ ನಗರಗಳಲ್ಲಿ ನಿಮಗೆ ಉಚಿತ ತರಬೇತಿ, ಅದು ನಾರ್ಮಲ್ ಅಲ್ಲ, ಒಂದು ಪ್ರತಿಷ್ಠಿತ ತರಬೇತಿ ಕೇಂದ್ರಗಳಿಗೆ ನಿಮಗೆ ಅಲ್ಲಿ ಅವಕಾಶ ಮಾಡಿಕೊಡ್ತಾರೆ. ಒಂದು ಒಳ್ಳೆಯ ಅದ್ಭುತವಾದಂಥ ಅವಕಾಶ. ಸರಿಯಾಗಿ ಪ್ರಿಪ್ರೇಷನ್ ಮಾಡಿಕೊಂಡು ಈ ಒಂದು ಪರೀಕ್ಷೆಯನ್ನು ಬರೀರಿ. ಕಾರಣ ಹಲವಾರು ಜನ ಈಗ ಕಳೆದ ವರ್ಷ ಆಗಿರ್ಬೋದು, ಅದಕ್ಕೆ ಹಿಂದಿನ ವರ್ಷ ತುಂಬ ಜನ IAS ಆಯ್ಕೆಯಾಗಿರುವಂಥವರಲ್ಲಿ, UPSC ಪರೀಕ್ಷೆಯನ್ನು ಬರೆದಂಥವರಲ್ಲಿ ಹಲವಾರು ಜನ free coaching ಅಡಿಯಲ್ಲಿ ಕೋಚಿಂಗ್ ತೆಗೆದುಕೊಂಡಂಥವ್ರು ನಾವು ನೋಡ್ತೀವಿ. ಸೊ ಆ ಕಾರಣ ಇದನ್ನು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಆ್ಯಂಡ್ ಅಗೇನ್ ಈ ಒಂದು ಡೇಟ್ ಎಕ್ಸ್ಟೆಂಡ್ ಆಗೋದಕ್ಕೆ ಆ್ಯಂಡ್ ಫೀಸ್ ವಿನಾಯಿತಿ ಮಾಡಿಕೊಟ್ಟಿದ್ದಕ್ಕೆ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಪರವಾಗಿ ನಾನು ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಕಾರಣ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಆ ಒಂದು ರಿಕ್ವೆಸ್ಟ್ನ ಅನುಸಾರ ಅವರು ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಆ್ಯಂಡ್ KEA Prasanna Kumar sir ಕೂಡ ಅಷ್ಟೇ ತುಂಬ ಉತ್ತಮವಾಗಿ ಇತ್ತೀಚೆಗೆ ಕೆಲಸವನ್ನು ಮಾಡ್ತಾಯಿದ್ದಾರೆ. ವಿಶೇಷವಾಗಿ KEAಗೆ ಸಂಬಂಧಪಟ್ಟಾದ ಯಾವುದೇ ಪರೀಕ್ಷೆಗಳು ನಡೀಲಿ, ತುಂಬ ಒಳ್ಳೆಯ ರೀತಿಯಾಗಿ ನಡೆಸ್ಕೊಡ್ತಾರೆ. ಆ್ಯಂಡ್ ಅಗೇನ್ ವಿದ್ಯಾರ್ಥಿ ಸ್ನೇಹಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ KEA board ಅವರಿಗೆ ಹಲವಾರು ಪರೀಕ್ಷೆಗಳನ್ನ ವಹಿಸ್ತಾ ಇದೆ ಇತ್ತೀಚೆಗೆ ಸರ್ಕಾರ. ಇದು ಕೂಡ ಯಶಸ್ವಿಯಾಗಲಿ. ಯಾರೆಲ್ಲ free coaching ಅಪ್ಲಿಕೇಶನ್ ಹಾಕಿಲ್ಲ ಇನ್ನು, ದಯವಿಟ್ಟು ಅಪ್ಲಿಕೇಶನ್ ಹಾಕಿ. ಏನೇ ಸಮಸ್ಯೆ ಇದ್ದರೂ ಕೂಡ ಅಪ್ಲಿಕೇಶನ್ ರಿಲೇಟೆಡ್ ನನಗೆ ಮಾಹಿತಿ ಕೇಳಿ ನೀವು, ದಯವಿಟ್ಟು ನಾನು ಉತ್ತರಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.